ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? Welcome back to South Girl Radhika YouTube channel. ಏನಾರ ಸ್ವೀಟ್ ತಿನ್ಬೇಕಂತ ಅನಿಸ್ತಂದ್ರೆ ಇದನ್ನು ಫಟಾಫಟ್ ಅಂತ ಹೇಳಿ ರೆಡಿ ಮಾಡ್ಕೋಬೋದ. ಜಸ್ಟ್ ಒಂದು ನಾಲ್ಕು ಬ್ರೆಡ್ ಸ್ಲೈಸ್ ಇದ್ರೆ ಸಾಕು ನಿಮ್ಮ ಕಡೆ. ಸೊ ಭಾಳಷ್ಟು ಇಂಗ್ರೀಡಿಯೆಂಟ್ಸ್ ಅದು ಏನೂ ಬೇಕಾಗೋದಿಲ್ಲ, ಭಾಳ ಫಾಸ್ಟಾಗಿ ಕ್ವಿಕ್ಕಾಗಿ ರೆಡಿ ಆಗ್ತೈತಿ. ಹಂಗೆ ಮಸ್ತ್ ಡಿಲಿಷಿಯಸ್ಸು ಇರ್ತೈತಿ. ನಾವು ಬೇಕಂದ್ರೆ ಒಂದು ಸ್ವಲ್ಪ ಕ್ರಿಸ್ಪಾಗಿನೂ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತೈತಿ ಇದು ಸ್ವೀಟ. ಸೊ ಬರ್ರಿ ವಿಡಿಯೋನ ಶುರು ಮಾಡೋಣ. ಸೊ ಇಲ್ಲಿ ನಾನು ನಾಲ್ಕು ಬ್ರೆಡ್ ಸ್ಲೈಸ್ ತೊಗೊಂಡಿನಿ. ಇದ್ರದ್ದು ಎಜ್ಜಸ್ನೆಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಡತ್ತೀನಿ ನಾನು. ಈ ಕಟ್ ಮಾಡಿರೋ ಎಜ್ಜಸ್ನ ಒಗ್ಯಾಕೆ ಹೋಗಬೇಡ್ರಿ, ಇದನ್ನು ಮಸ್ತಾಗಿ ನಾವು ಗ್ರೈಂಡ್ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಬ್ರೆಡ್ ಕ್ರಮ್ಸ್ ರೆಡಿ ಆಗ್ತಾವೆ. ಸೊ ನೋಡ್ಬೋದು ಇಲ್ಲಿ ಈ ನಾಲ್ಕು ಬ್ರೆಡ್ನ ನಾ ಈ ಥರ ಟ್ರಯಾಂಗಲ್ ಶೇಪ್ ಒಳಗೆ ಕಟ್ ಮಾಡ್ಕೊಳತ್ತೀನಿ. ನಿಮಗೆ ಯಾವ ಶೇಪ್ ಬೇಕು ಅದು ಮಾಡ್ಕೋರಿ. ಯೂಶ್ವಲಿ ಇದು ಟ್ರಯಾಂಗಲ್ನಾಗನು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಸಿಗ್ತಾವೆ ಅಷ್ಟ. ಸೊ ಅದು ಕಟ್ ಮಾಡಿ ಆದ ಕೂಡ ಇದಕ್ಕೆ ಮೊದಲು ಪಾಕ ತಗೊಂಡ್ಬಿಡೋಣ. ಇಲ್ಲಿ ಒಂದು ನಾನು ಮುಕ್ಕಾಲು ಬಟ್ಲಷ್ಟು ಸಕ್ರೆ ಹಾಕೊಳಕತ್ತೀನಿ. ನಾ ಎಷ್ಟು ಸಕ್ರೆ ತೊಗೊಂಡಿನಲ್ಲ ಸೇಮ್ ಅಷ್ಟು ಮುಕ್ಕಾಲು ಬಟ್ಲಷ್ಟು ನಾನು ನೀರು ತೊಗೊಳಕತ್ತೀನಿ. ಸೊ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಮೊದಲು ಇದನ್ನು ಸಕ್ರೆನ ಫುಲ್ ಕರಗಿಸ್ಕೊಳ್ಳೋಣ. ಫುಲ್ ಆರಾಮಾಗಿ ಕರಗಿಸ್ಕೋರಿ, ಯಾಕಂದ್ರೆ ನಮಗಿಲ್ಲಿ ಒಂದೇಳಿ ಪಾಕ ಬಂದ್ರೆ ಸಾಕು. ಇಲ್ಲಪ್ಪ ಅಂತಂದ್ರೂ ಒಬ್ಬೊಬ್ರಿಗೆ ಪಾಕ ಚೆಕ್ ಮಾಡಕ್ಕೆ ಬರಂಗಿಲ್ಲಲ್ಲ, ಸೊ ಅದನ್ನು ವರಿ ಮಾಡಕ್ಕೆ ಹೋಗಬ್ಯಾಡ್ರಿ. ಒಂದು ಸ್ವಲ್ಪ ಕೈಗೆ ಮುಟ್ಟಿದಾಗ ಅದು ಸ್ವಲ್ಪ ಜಿಡ್ ಜಿಡ್ ಥರ ಇತ್ತಂದ್ರೆ ಸಾಕು. ಈಗ ಇದನ್ನು ಸಕ್ರೆ ಕುದಿಸ್ಕೊಳತ್ತೀನಲ್ಲ, ಇದ್ರೊಳಗೆ ಒಂದು ಎರಡು ಏಲಕ್ಕಿನ ಇಲ್ಲಿ ನಾನು ಹಿಂಗೆ ಬಿಡಿಸಿ ಹಾಕ್ಕೊಳಕತ್ತೀನಿ. ನಾ ಏನು ಇದನ್ನು ಪುಡಿ ಮಾಡಿಲ್ಲ, ಹಂಗೆ ಜಸ್ಟ್ ಬಿಡಿಸಿ ಹಾಕ್ಕೊಳಕತ್ತೀನಿ. ಮೊದಲು ಪೂರಾ ಸಕ್ರೆ ಡಿಸಾಲ್ವ್ ಆಗಾಕ ಬಿಟ್ಬಿಡೋಣ. ಸೊ ಇದು ಒಂದು ಸರ್ತಿ ಚಲೋ ಕುದ್ದ ಸಕ್ರೆ ಎಲ್ಲ ಕರೆಕ್ತಪ್ಪ ಅಂತಂದ್ರೆ ಆಮ್ಯಾಗ ನೀವು ಆರಾಮಾಗಿ ಚೆಕ್ ಮಾಡ್ಕೋಬೋದು. ಸೊ ಕೈಯಿಂದ ಮುಟ್ಟಿದಾಗ ಒಂದು ಸ್ವಲ್ಪ ಆಯ್ಲಿ ಕನ್ಸಿಸ್ಟೆನ್ಸಿ, ಸ್ವಲ್ಪ ಸ್ಟಿಕ್ಕಿನೆಸ್ ಬಂತಂದ್ರೆ ಸಾಕು, ಪಾಕ ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಬಂದಿರ್ತೈತಿ. ಈಗ ಇದಕ್ಕೆ ನಾವು ಒಂದು ಸ್ವಲ್ಪ ನೋಡ್ರಿ ಇಲ್ಲಿ ಕೇಸರಿ ದಳ ಹಾಕೊಳತ್ತೀನಿ. ಇದು ಪಕ್ಕ ಆಪ್ಷನಲ್ ಐತಿ, ನಿಮ್ಮ ಕಡೆ ಇದ್ರೆ ಹಾಕೋರಿ, ಇಲ್ಲಂದ್ರೆ ಬಿಲ್ಕುಲ್ ನೀವು ಸ್ಕಿಪ್ ಮಾಡ್ಕೋಬೋದು. ಇಷ್ಟಾದ್ರೆ ಸಾಕು. ಸೊ ನೋಡ್ರಿ ಇಲ್ಲಿ ಮುಟ್ಟಾಕತ್ತೀನಲ್ಲ, ಒಂದು ಸ್ವಲ್ಪ ಆಯ್ಲಿ ಥರ ಅಂತ ಏನು ಅನ್ಸಾತೈತಲ್ಲ, ಇಷ್ಟು ಮಾಡ್ಕೊಂಡ್ರೆ ಸಾಕು. ಇದು ಶುಗರ್ ಕರೆಕ್ಟಾಗಿ ಪಾಕ ಬರಲಿಲ್ಲ ಅಂದ್ರೆ ನಾವು ಯಾವುದೋ ವಸ್ತುನ ಇದ್ರೊಳಗೆ ಡಿಪ್ ಮಾಡಿ ಸ್ವಲ್ಪ ಹೊತ್ತು ಆರಾಕ್ ಬಿಟ್ಟ ತಕ್ಷಣ ಅದು ಮತ್ತೆ ಒಂಥರ ಶುಗರ್ ಕ್ರಂಬಲ್ ಥರ ಆಗಿಬಿಡ್ತೈತಿ. ಸೊ ಹಂಗಾಗಕ್ಕೆ ಕೊಡಬಾರ್ದು. ಸೊ ಈಗ ನೋಡ್ಬೋದು ಒಂದು ಪ್ಯಾನ್ ಇಟ್ಕೊಂಡಿನಿ ನಾನು, ಇದ್ರೊಳಗೆ ನಾನು ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ. ಸೊ ಈಗ ನೋಡ್ರಿ ಎಣ್ಣೆ ಕಾದ್ಮೇಲೆ ಬ್ರೆಡ್ ಸ್ಲೈಸ್ ಆಗಲೇ ಏನು ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನು ಮಸ್ತ್ ಒಂದು ಗೋಲ್ಡನ್ ಕಲರ್ ಬರೋ ಮಟಾನು ಚೆನ್ನಾಗೆ ಫ್ರೈ ಮಾಡ್ಕೋರಿ. ಎಕ್ದಮ್ ಹೈ ಫ್ಲೇಮ್ ಇಟ್ಟು ಫ್ರೈ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅವು ಕಪ್ಪಾಗ್ಬಿಡ್ತಾವ, ಕಹಿ ಅನ್ನಿಸ್ತಾವ. ಸೊ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಸ್ತಾಗಿ ಹುರ್ಕೋರಿ. ಅವು ಒಂದು ಸ್ವಲ್ಪ ಹಿಂಗೆ ಕ್ರಿಸ್ಪ್ ಅನ್ನಿಸ್ತಾವಲ್ಲ, ರಸ್ಕದು ಇರ್ತೈತಲ್ಲ, ಆ ಥರ ಆಗೋ ಮಟ್ಟ ಹುರ್ಕೋಬೇಕು. ಸೊ ಇದ್ರನ್ಯಾಗ ಭಾಳ ಅಂದ್ರೆ ಭಾಳ ಚಂದ ಕಲರ್ ಬರ್ತೈತಿ, ನೋಡಾಕ ಭಾಳ ಮಸ್ತ್ ಅನ್ನಿಸ್ತೈತಿ. ಹಂಗೆ ಇದು ಭಾಳ ಫಟಾಫಟ್ ಅಂತ ಹೇಳಿ ರೆಡಿ ಆಗಿಬಿಡ್ತೈತಿ. ಸೊ ನೋಡ್ಬೋದು ಇಷ್ಟು ಕಲರ್ ಬಂದರೆ ಸಾಕು.
ಭಾಳಷ್ಟು ಒಂಥರ ಡಾರ್ಕ್ ಕಲರ್ ತರಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ಶುಗರ್ ಸಿರಪ್ನಾಗ ಎದತ್ತೀವಲ್ಲ ಅವಾಗ ಇನ್ನೂ ಭಾಳ ಮಸ್ತ್ ಕಲರ್ ಬರ್ತೈತಿ. ಸೊ ನೋಡ್ಬೋದು, ಇಷ್ಟಾದ್ರೆ ಸಾಕು, ಎಕ್ದಮ್ ಮಸ್ತ್ ರಸ್ಕ್ ಥರ ಆಗ್ಬಿಟ್ಟಿರ್ತೈತಿ. ಈಗ ಹಂಗೆ ನಾನಿಲ್ಲಿ ಸೈಡ್ ಬೈ ಎಲ್ಲಾನು ಬ್ರೆಡ್ ಸ್ಲೈಸ್ನ ಕರ್ಕೊಳಕತ್ತೀನಿ. ಎಕ್ದಮ್ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಆರಾಮಾಗಿ ಇದನ್ನು ಆ ಕಡೆ ಈ ಕಡೆ ಹೊಳ್ಳಿಸ್ತಾ ಫ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಫಾಸ್ಟಾಗಿ ಫ್ರೈ ಆಗಿಬಿಡ್ತೈತಿ ಬ್ರೆಡ್. ಸೊ ಅದಕ್ಕೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಭಾಳ ಚಂದಂಗೆ ಕರ್ಕೋರಿ, ಯಾವುದೇ ಕಾರಣಕ್ಕೂ ಹೊತ್ಸಾಕೆ ಹೋಗಬ್ಯಾಡ್ರಿ, ಯಾಕಂದ್ರೆ ಸ್ವೀಟ್ ಎಕ್ದಮ್ ಹಾಳಾಗ್ಬಿಡ್ತೈತಿ. ಇದೇನಿಲ್ಲ ಅಂದ್ರೂ ನಾವು ಒಂದು ವಾರ ಇಟ್ರೂ ಹಾಳಾಗಂಗಿಲ್ಲ ಸ್ವೀಟ್, ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಬರ್ತೈತಿ. ಸೊ ಈಗ ನೋಡ್ಬೋದು, ಈ ಥರ ಕಲರ್ ಬಂದ ತಕ್ಷಣ ನಾ ಇಲ್ಲಿ ತಗೊಳತ್ತೀನಿ. ಎಲ್ಲ ಬ್ರೆಡ್ ಸ್ಲೈಸ್ನು ನಾನಿಲ್ಲಿ ಫ್ರೈ ಮಾಡ್ಕೊಂಡಿನಿ. ಈಗ ನೋಡ್ರಿ, ಆಗಲೇ ನಾ ಏನು ಶುಗರ್ ಸಿರಪ್ ಮಾಡಿ ಇಟ್ಕೊಂಡಿದ್ನಲ್ಲ ಪಾಕ, ಅದ್ರೊಳಗೆ ಬ್ರೆಡ್ ಸ್ಲೈಸ್ನ ಹಾಕ್ಕೊಳಕತ್ತೀನಿ. ಇದು ಭಾಳ ಏನು ಬಿಡಾಕೆ ಹೋಗ್ಬ್ಯಾಡ್ರಿ, just hardly thirty seconds to one minute ಅಷ್ಟನ್ನು ಶುಗರ್ ಸಿರಪ್ನ್ಯಾಗ ಎದ್ರಿ. ಇದನ್ನು ಭಾಳಷ್ಟು ಬಿಟ್ಬಿಟ್ವಿ ಅಂದ್ರೆ ಎಕ್ದಮ್ ಸಾಫ್ಟ್ ಆಗಿಬಿಡ್ತೈತಿ. ಸೊ ಅಷ್ಟು ಸಾಫ್ಟ್ ಬೇಡ, ಇದು ತಿನ್ನಾಕ ಬರೋ ಹಂಗೆ ಎಕ್ದಮ್ ಮಸ್ತ್ ಸ್ವೀಟಾಗಿ ಒಳಗಡೆಯಿಂದ ಸ್ವಲ್ಪ ಕ್ರಂಚಿ ಥರ ಅಂತ ಅನ್ನಿಸ್ತಿರ್ತೈತಿ. ಆ ಕ್ರಂಚಿನೆಸ್ ಇದ್ರೊಳಗೆ ಮೇಂಟೈನ್ ಮಾಡಿರಿ. ಸೊ ಭಾಳ ಹೊತ್ತು ಇಡಕ್ಕೆ ಹೋಗ್ಬೇಡ್ರಿ, ಒಂದು ಥರ್ಟಿ ಟು ಫಾರ್ಟಿ ಸೆಕೆಂಡ್ಸ್ ಇಡ್ರಿ, ಇಲ್ಲಾಂದ್ರೆ ಒನ್ ಮಿನಿಟ್ ಅಂದ್ರೆ ಭಾಳ ಮ್ಯಾಕ್ಸಿಮಮ್ ಆತ. ಅಷ್ಟಿಟ್ಟು ಇದನ್ನು ತೆಗೆದ್ಬಿಡ್ರಿ. ಈಗ ನೋಡ್ರಿ, ನಾ ಒಂದು ಜಾರಿ ಸೌಟ್ನ್ಯಾಗ ತಗೊಳತ್ತೀನಲ್ಲ, ಒಂದು ಎರಡು ನಿಮಿಷ ಇದನ್ನು ಹಂಗೆ ಇಡ್ತೀನಿ, ಯಾಕಂದ್ರೆ ಎಕ್ಸಸ್ ಏನು ಶುಗರ್ ಸಿರಪ್ ಐತಲ್ಲ ಅದೆಲ್ಲ ಹೋಗಲಿ ಅಂಥೇಳಿ. ಆಮೇಲೆ ಇದನ್ನು ಒಂದು ನೀವು ತಟ್ಟೆಗೆ ಶಿಫ್ಟ್ ಮಾಡ್ಕೋಬೋದು. ಹಿಂಗನ ನಾನಿಲ್ಲಿ ಎಲ್ಲ ಬ್ರೆಡ್ ಸ್ಲೈಸಸ್ನು ಪಾಕದೊಳಗೆ ಹಾಕಿ ಒಂದು ಥರ್ಟಿ ಟು ಫಾರ್ಟಿ ಸೆಕೆಂಡ್ಸ್ ಬಿಟ್ಟು ಇದನ್ನು ತಕ್ಕೋತೀನಿ. ಸೊ ವಿಡಿಯೋ ನೋಡತ್ತಿರೋರು ಯಾರಿನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಆಗಿಲ್ಲ ಅಂದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತೋದನ್ನು ಮರ್ಯಾಕೆ ಹೋಗಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಸೊ ಈಗ ನೋಡ್ಬೋದ, ಒಂದು ಥರ್ಟಿ ಸೆಕೆಂಡ್ಸ್ ನಾನಿಟ್ಟೆ ಇಲ್ಲಿ ತಕ್ಕೊಳಕತ್ತೀನಿ. ಇದೇ ರೀತಿ ಎಲ್ಲ ಬ್ರೆಡ್ ಸ್ಲೈಸ್ನು ಪಾಕದೊಳಗೆ ಹಾಕಿ ತಕ್ಕೊಂಡ್ಬಿಟ್ರೆ ಮುಗೀತ, ಬ್ರೆಡ್ ಸ್ವೀಟ ರೆಡಿ ಆಗಿಬಿಡ್ತೈತಿ. ಈಗ ಇದನ್ನು ನಾನು ಡ್ರೈ ಫ್ರೂಟ್ಸ್ದು ಪೌಡರ್ ಹಾಕಿ ಗಾರ್ನಿಷ್ ಮಾಡತ್ತೀನಿ. ಇದ್ರ ಮೇಲೆ ಹಂಗೆ ಒಂದು ಸ್ವಲ್ಪನ ಕೇಸರಿ ದಳ ಹಾಕ್ಕೊಳಕತ್ತೀನಿ. ಸೊ ನೋಡ್ಬೋದ, ಎಕ್ದಮ್ ಜಬರ್ದಸ್ತ್ ಕಾಣತೈತಲ್ಲ. ಇನ್ಸ್ಟಂಟಾಗಿ ನೀವು ಮಾಡ್ಕೊಂಡು ತಿನ್ಬೋದ. ಒಂದೊಂದು ವಾರಗಟ್ಲೆ ಇಟ್ಟರು ಇದೇನು ಹಾಳಾಗಂಗಿಲ್ಲ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ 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 ಮರ್ಯಾಕೆ ಹೋಗಬೇಡ್ರಿ. ನೆಕ್ಸ್ಟ್ ವಿಡಿಯೋನ್ಯಾಗ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.